ದೆಹಲಿಯಂತೆ ಸಿಲಿಕಾನ್ ಸಿಟಿಯಲ್ಲೂ ಕೂಡ ಪಾಲಿಕೆ ಬಜಾರನ್ನು ತೆರೆಯಲಾಗಿದೆ. ವಿಜಯನಗರದಲ್ಲಿ ಈ ಒಂದು ಪಾಲಿಕೆ ಬಜಾರನ್ನು ತೆರೆಯಲಾಗಿರುವಂಥದ್ದು. ಅನೇಕ ವಿಶಿಷ್ಟತೆಗಳನ್ನು ಕೂಡ ಈ ಬಜಾರ್ ಹೊಂದಿದೆ. ಐದು ಕೋಟಿ ವೆಚ್ಚದಲ್ಲಿ ನೆಲದಡಿ ಮಾರ್ಕೆಟನ್ನು ರೆಡಿ ಮಾಡಲಾಗಿದೆ. ಶನಿವಾರ ಉದ್ಘಾಟನೆ ಆಗುತ್ತೆ ಈ ಅಂಡರ್ಗ್ರೌಂಡ್ ಮಾರುಕಟ್ಟೆ. ವಿಜಯನಗರದ ಫುಟ್ಪಾತ್ ವ್ಯಾಪಾರಿಗಳಿಗೆ ಎಪ್ಪತ್ತೆಂಟು ಅಂಗಡಿಯನ್ನು ಸ್ಥಾಪನೆ ಮಾಡಲಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದೆ. ಇನ್ನು ಪಾಲಿಕೆ ಬಜಾರ್ ಹೆಸರಿನ ಮಾರುಕಟ್ಟೆಗೆ ಸಿ ಎಂ ಉದ್ಘಾಟನೆಯನ್ನು ಮಾಡ್ತಾರೆ. ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾಮಗಾರಿ ಆರಂಭ ಆಗಿತ್ತು. ಐದು ವರ್ಷದ ಬಳಿಕ ಕಾಮಗಾರಿ ಪೂರ್ಣಗೊಂಡಿದೆ. ಇನ್ನು ಕಾಮಗಾರಿ ಪೂರ್ಣಗೊಂಡಂತಹ ಹಿನ್ನೆಲೆಯಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಇದನ್ನು ಉದ್ಘಾಟನೆ ಮಾಡ್ತಾರೆ. ವಿಜಯನಗರದ ಫುಟ್ಪಾತ್ ವ್ಯಾಪಾರ ಮಾಡುವ ವ್ಯಾಪಾರಿಗಳಿಗೆ ಇವುಗಳನ್ನು ನೀಡಲಾಗುತ್ತೆ.
ಖುಷಿನೂ ಇದೆ,
ಹಾಂ ಹಾಂ ಯಾಕೆ ಮೇಡಮ್ ಬೇಜಾರು?
ಸ್ವಲ್ಪ ಬೇಜಾರು ಇದೆ. ಅಂದರೆ ಒಳಗಡೆ ಬರ್ತಾರೋ ಇಲ್ವೋ ಕಸ್ಟಮರು, ಇಲ್ಲಾದರೆ ಸ್ವಲ್ಪ ಬಂದು ಹೋಗ್ತಾಯಿದ್ರು ಅನ್ನೋ ಬೇಜಾರು ಇದೆ.
ಹಾಂ ಹ್ಞೂ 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 ಅಲ್ಲ, ನಿಮ್ಗೊಂದು ಮಳಿಗೆ ಸಿಗ್ತಾ ಇದೆ ಅಂತಂದ್ರೆ ಖುಷಿ ಇಲ್ವಾ?
ಖುಷಿ ಇದೆ.
ಹಾಂ ಹಾಂ ಜನ ಒಳಗಡೆ ಬರ್ತಾರ ಅನ್ನೋ ನಂಬಿಕೆ ಇಲ್ಲ ಅಂತ.
ಖುಷಿ ಆಗುತ್ತೆ ಅಂಗಡಿ ಸಿಕ್ಕೋದು. ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ವ್ಯಾಪಾರ ಆಗಲಿ ಆಗದೆ ಇರಲಿ ಜೀವನ ಮಾಡ್ತಾಯಿದ್ದೀವಿ.
ಹ್ಮ್
ಇನ್ನು ಕಣ್ಣಿಗೆ ಕಾಣದಿರೋ ದೇವರೆಲ್ಲ ಕಣ್ಣಿಗೆ ಕಾಣೋ ದೇವ್ರು ಬಂದು ನಮಗೆ ಕೊಡ್ತಾವ್ರೆ, ಸರಿನಾ?
ಹ್ಮ್ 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 ಹ್ಮ್
ಅದರಲ್ಲಿ ಎರಡನೇ ಮಾತೇನಿಲ್ಲ. ಅವ್ರಿಲ್ದಿರ ಇಷ್ಟೊತ್ತಿಗೆ ಯಾವತ್ತೂ ಇವರೆಲ್ಲ ಜೋಪ್ಡಿಗೆ ಹೋಗ್ಬೇಕಾಯ್ತು. ಅವ್ರು ಇರೋದ್ರಿಂದ ಇಪ್ಪತ್ತು ವರ್ಷದಿಂದ ನಮ್ಮನ್ನು ಕಾಪಾಡವ್ರೆ.
ಬೇರೆ ಕಡೆ ಎಲ್ಲ ಫುಟ್ಪಾತ್ ಅಂಗಡಿಗಳನ್ನ ಬಿ ಬಿ ಎಂ ಪಿ ಅವ್ರು ತಳ್ಳ ಹಾಕ್ತಾರೆ, ನಿಮ್ಗೊಂದು ಜಾಗ ಕೊಟ್ಟಿದ್ದಾರೆ ಇಲ್ಲಿ, ಬೇರೆ ಸಿಗದಿರೋ ಅವಕಾಶ ನಿಮ್ಗೆ ಸಿಕ್ಕಿದೆ.
ಹಾಂ, ಅಯ್ಯೋ ಅದನ್ನು ಸಾಯೋ ತನಕ ನೆನ್ಕೋಬೇಕು ಅವ್ರನ್ನ. ಖುಷಿ ಆಗುತ್ತೆ ಅಂಗಡಿ ಸಿಕ್ಕೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.